ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಅಂಡ್ ನೀವು ನೋಡ್ತಿದ್ದೀರಾ AaGeeNaturals YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ವಿಶೇಷವಾದಂತ ಒಂದು ಸಂಚಿಕೆನ ಮಾಡೋಣ ಅಂತಿದೀವಿ. ಏನಪ್ಪಾ ಅಂತಂದ್ರೆ, ನಮ್ಮ ಈಗ ಏನ್ ಗ್ರಾಮೀಣ ಪ್ರದೇಶದಲ್ಲಿ ನ್ಯಾನೋಗೆ ಸಂಬಂಧಪಟ್ಟಂತ, ಅಂದ್ರೆ Nano urea ಆಗ್ಲಿ, Nano ಡಿ ಎ ಪಿ ಆಗ್ಲಿ, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಜನರಿಗೆ ಅಷ್ಟೊಂದು ಅಂದ್ರೆ ಕನ್ಕ್ಲೂಷನ್ ಇಲ್ಲ. ಅಂದ್ರೆ ಏನಪ್ಪಾ Nano urea ಅಂದ್ರೆ ಏನು, Nano ಡಿ ಎ ಪಿ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ಸೊ ನಮ್ಮ ಜೈ ಕಿಸಾನ್ ಕಂಪ್ನಿಯವರು ಸರ್ ಇದಾರೊಬ್ರು. ಸೊ ಅವ್ರ ಜೊತೆ ಅವ್ರಿಗೆ ನಿಮ್ಗೆ ನಾನು ಪರಿಚಯ ಮಾಡ್ಕೊಡ್ತೀನಿ. ಸರ್, ನಿಮ್ ಪರಿಚಯ ಮಾಡ್ಕೊಳ್ಳೋದಾದ್ರೆ.
ಹಾಂ, ನನ್ನ ಪರಿಚಯ ಭೀಮಾಶಂಕರ್ ಬಿರಾದಾರ್ ಅಂತ.
ಓಕೆ ಸರ್.
ನಾನು ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಮಾರ್ಕೆಟಿಂಗ್ ಆಫೀಸರ್, ಜೈ ಕಿಸಾನ್ ಕಂಪ್ನಿಯ marketing officer.
ಹಾ Okay sir.
So ಇಲ್ಲಿ ಒಂದು ಮೂರುವರೆ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ನಾನು.
ಓಕೆ ಸರ್. ಸರ್, ಈಗ ನಮ್ಮ ಜನ್ ಲೋಕಲ್ ಜನರಲ್ಲಿ ಕೆಲವೊಂದಿಷ್ಟು ಡೌಟ್ಗಳಿದೆ.
ಹಾಂ
ಈಗ ಜನರಲ್ ಆಗಿ ಏನ್ ಮಾಡ್ತಾರೆ ಅಂತಂದ್ರೆ, ಮೆಕ್ಕೆಜೋಳ ಆಗಿರ್ಬೋದು, ಆಮೇಲೆ ಭತ್ತ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಜಾಸ್ತಿ ಜನ ಏನ್ ಮಾಡ್ತಾರೆ, ಈಗ ಏನ್ ಚೀಲದಲ್ಲಿ ಬರುತ್ತೆ, ಪ್ಲಾಸ್ಟಿಕ್ ಚೀಲದಲ್ಲಿ ಬರುತ್ತೆ, ಯೂರಿಯಾ ಆಗಿರ್ಬೋದು, ಡಿ ಎ ಪಿ ಆಗಿರ್ಬೋದು.
ಹ್ಞೂ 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 ಹೌದು
ಸೊ ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಅದ್ರದ್ದು ಅದ್ರ ಬಗ್ಗೆ ಅದ್ರದ್ದು ಬೆನಿಫಿಟ್ಸ್ ಎಲ್ಲ ಜನರಿಗೆ ಗೊತ್ತು. ಅಂದ್ರೆ ಏನು, ಜಾಸ್ತಿ ಬಳಸೋದ್ರಿಂದ ಜಾಸ್ತಿ ಇಳುವರಿ ಕೊಡುತ್ತೆ ಅನ್ನೋದು ಒಂದು ಭ್ರಮೆಯಲ್ಲಿದ್ದಾರೆ ಒಂದು.
ಹಾಂ ಹಾಂ ಹಾಂ
ಅದು ಬಿಟ್ಟು ಈಗ ನೆಕ್ಸ್ಟ್ ಇವಾಗ ಗೌರ್ಮೆಂಟ್ ಮಾಡಿರೋದು ನನ್ಗೆ ಐಡಿಯಾ ಇಲ್ಲ, ಗೌರ್ಮೆಂಟ್ ಏನು ನಾರ್ಮ್ಸ್ ಎಲ್ಲ ತಂದಿದೆ ಅಂತೇಳಿ. ಇವಾಗ ಬರ್ತಿರೋದು nano urea, nano D A P.
ಹ್ಞೂ ಹೌದು.
ಸೊ ಇದಕ್ಕೂ ಮತ್ತೆ ಈ ಚೀಲದಲ್ಲಿ ಬರೋ ಡಿ ಎ ಪಿ ಆಗ್ಲಿ ಯೂರಿಯಾ ಆಗ್ಲಿ, ಅದಕ್ಕೆ ಏನ್ ಡಿಫ್ರೆನ್ಸ್ ಇದೆ ಸರ್, ನೀವೇನ್ ಹೇಳ್ಬಸ್ತೀರಿ?
ಹಾಂ, ಅಂದರೆ ಮೇಜರ್ ಡಿಫ್ರೆನ್ಸ್ ಏನು ಅಂತಂದರೆ, ರೈತರ ತಲೆ ಒಳಗಡೆ ಹೆಂಗಿರುತ್ತಪ್ಪ ಅಂತಂದ್ರೆ, ನಾವು ಮಣ್ಣಿಗೆ ಏನು ಗೊಬ್ಬರ ಹಾಕ್ತೀವಿ ಅದಷ್ಟೇ ನಮಗೆ ಸಸ್ಯದ ಮುಖಾಂತರ ಸಿಗುತ್ತೆ, ಬೆಳೆ ಬರುತ್ತೆ.
ಹ್ಮ್ correct
ನಾವು ಸ್ಪ್ರೇ ಮಾಡಿದ್ದೆಲ್ಲನೂ ನಾವು ಬೆಳೆ ಸಿಗಲ್ಲ ಅನ್ನೋ ಒಂದು ತಲೆಯಲ್ಲಿ. ಯಾಕಂತಂದ್ರೆ ಮೊದ್ಲಿಂದಾನು ಆದ್ರೂ ಹಳೆ ಸಂಪ್ರದಾಯ ಏನಂತಂದ್ರೆ, ನಾವು ಮಣ್ಣಿಗೆ ಗೊಬ್ಬರ ಹಾಕಿದಷ್ಟೇನೆ ನಮ್ಮ ಬೆಳೆ ಕರೆಕ್ಟಾಗಿ ಸಿಗುತ್ತೆ ಅನ್ನೋದು ಒಂದು ತಲೆಯಲ್ಲಿ ಇರುತ್ತೆ.
correct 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 sir.
So ಮುಂದೆ ಈಗ ಬೆಳೆ ಅಂದ್ರೆ ನಮ್ ಕೃಷಿ Agriculture ಹೆಂಗ್ ಮುಂದೆ ಹೋಗುತ್ತಲ್ಲ, ಹಂಗ ಹೋದಂಗೆ ಹೋದಂಗೆ Agriculture ಲ್ಯಾಂಡ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಕಡಿಮೆ ಲ್ಯಾಂಡ್ ಅಲ್ಲಿ ಜಾಸ್ತಿ ಬೆಳೆ ಬೆಳಿಬೇಕಾಗುತ್ತೆ.
ಕರೆಕ್ಟ್.
ಆಮೇಲೆ ಅದು ಒಂದು.
ಹ್ಮ್
ಆಮೇಲೆ ನಮ್ದು ಆ, ಈ ಬ್ಯಾಗಲ್ಲಿ ಬರ್ತಾವಲ್ಲ, ಬ್ಯಾಗಲ್ಲಿ ಬರೋದಕ್ಕೆ ಸಬ್ಸಿಡಿ ಅಮೌಂಟ್ ಆಗಿರ್ಬೋದು, ಆಮೇಲೆ ಅದ್ರ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಆಗಿರ್ಬೋದು, ಅವೆಲ್ಲ ಇನ್ಕ್ರೀಸ್ ಇರ್ತಾವೆ ಪ್ರತಿಯೊಂದನ್ನು.
ಹ್ಮ್ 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 ಕರೆಕ್ಟ್ ಸರ್. ಹ್ಮ್ ಹ್ಮ್ ಹ್ಮ್
ಅದನ್ನ ಅದು ಪ್ಲಸ್ ಇದು Nano D A P ಇದಕ್ಕೆ ಇದನ್ನ ತಂದಿರೋದು ಏನಪ್ಪಾ ಅಂತಂದ್ರೆ, ಇದ್ರದ್ದು ಒಂದು ಸಬ್ಸಿಡಿ ಅಮೌಂಟ್ ಕಡಿಮೆ, ಆಮೇಲೆ ಟ್ರಾನ್ಸ್ಪೋರ್ಟೇಷನ್ ಬಹಳ ಈಸಿ.
ಹ್ಮ್ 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 ಹ್ಮ್
ಅಂದ್ರೆ ಅದನ್ನ ತಗೊಂಡು ಹೋಗೋಕೆ ನೀವೇನು ಟ್ರಾನ್ಸ್ಪೋರ್ಟೇಷನ್ ಖರ್ಚು ಮಾಡ್ತಿರಲ್ಲ, ಇದಕ್ಕೇನು ಅಷ್ಟು ಖರ್ಚು ಮಾಡೋದು ಒಂದು ಉದ್ದೇಶ ಇಲ್ಲ ಒಂದನೇದ್ದು.
ಹ್ಮ್ ಓಕೆ. ಹ್ಮ್
ಆಮೇಲೆ ಮೇನ್ ಡಿಫ್ರೆನ್ಸ್ ಬಂದು ಬೆಳೆಗಳಿಗೆ ರೈತರಿಗೆ ಏನ್ ಹೆಲ್ಪ್ ಆಗುತ್ತೆ ಅಂತ ನೋಡಿದಾಗ, ನಾವು ಯೂರಿಯಾ ಆಗಿರ್ಬೋದು, ಡಿ ಎ ಪಿ ಆಗಿರ್ಬೋದು, ಮಣ್ಣಿಗೆ ಏನ್ ಹಾಕ್ತಿವಲ್ಲ ಅದು ಹಾಕಿದ ಕೂಡಲೇ ಅಲ್ಲಿ ಎರಡು ಮೂರು ಲಾಸ್ಗಳು ಬರ್ತವೆ.
ಹ್ಮ್ ಹ್ಮ್ ಹಾಂ ಹಾಂ ಓಕೆ,
ಮೇಜರ್ ಆಗಿ ಬರೋದು ಲೀಚಿಂಗ್ ಲಾಸ್ ಅಂತ ಬರುತ್ತೆ. ಅಂದ್ರೆ ನಾವು ಮಳೆ ಬಂದಾಗ ಏನಾದ್ರೂ ಆದಾಗ ಕೆಳಗಡೆ ಏನು ಹೋಗುತ್ತಲ್ಲ ಅದು ಲೀಚಿಂಗ್ ಲಾಸ್ ಅಂತ ಒಂದನೇದ್ದು.
ಕರೆಕ್ಟ್ ಸರ್. ಓಕೆ.
ಎರಡನೇದ್ದು ಎವಾಪರೇಷನ್ ಲಾಸ್ ಅಂತ, ಎವಾಪೋಟ್ರಾನ್ಸ್ಪಿರೇಷನ್ ಅಂತ ಎವಾಪರೇಷನ್ ಲಾಸ್ ಅಂತ ಬರುತ್ತೆ.
ಹ್ಮ್ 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 ಹ್ಮ್
ಅದು ಎವಾಪರೇಷನ್ ಅಂತಂದ್ರೆ ಬಿಸಿಲು ಬಿದ್ದು ಆವಿಯಾಗಿ ಹೋಗುತ್ತಲ್ಲ, ಅದು ಎರಡನೇ ಲಾಸು.
ಹ್ಮ್ ಕರೆಕ್ಟ್.
ಮೂರನೇದು ಏನಂತಂದ್ರೆ ನಾನ್ ಕ್ರಾಪ್ ಏರಿಯಾ ಒಳಗಡೆ ನಾವೇನ್ ಗೊಬ್ಬರ ಹಾಕ್ತಿವಲ್ಲ ಅದು ಬೆಳೆಗಳಿಗೆ ಸಿಗಲ್ಲ.
ಹ್ಮ್ ಹ್ಮ್ ಓಕೆ.
Okay okay ಕರೆಕ್ಟ್.
ಈಗ ಬೆಳೆಗಳ ಲೈನ್ ಇರ್ತವೆ, ನಾವು ಲೈನ್ ಸೆಂಟ್ರಲ್ ಹಾಕ್ಬಿಟ್ಟಿವಿ ಅಂತಂದ್ರೆ ಅದು ಅಲ್ಲೇ ಕರಗಿ ಮಣ್ಣಲ್ಲೇ ಹೋಗ್ಬಿಡುತ್ತೆ ಹೊರತು ಬೆಳೆಗಳಿಗೆ ಸಿಗಲ್ಲ.
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಸರ್, ಸಿಗಲ್ಲ. ಓಕೆ
ಸೊ ನಾನ್ ಕ್ರಾಪ್ ಏರಿಯಾ ಒಳಗಡೆ ಸಿಗುತ್ತೆ ಅಂದ್ರೆ ಮೂರನೇ ಲಾಸ್ ಇದು. ಸೊ ಮೂರು ಲಾಸ್ಗಳನ್ನ ಓವರ್ಕಮ್ ಮಾಡ್ಬೋದು ಇದರಲ್ಲಿ.
ಓಕೆ ಓಕೆ ಹ್ಮ್ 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 ಕರೆಕ್ಟ್.
ಹೆಂಗಂತಂದ್ರೆ ನಾವು ಸೀದಾ ಡೈರೆಕ್ಟ್ ಆಗಿ ಒಂದು ಪ್ಲಾಂಟ್ಗಳಿಗೆ ಸ್ಪ್ರೇ ಮಾಡ್ತೀವಿ, ಅಲ್ಲಿ ನಮಗೆ ಲೀಚಿಂಗ್ ಲಾಸ್ ಸಿಗಲ್ಲ, ಯಾಕಂದ್ರೆ ಪ್ಲಾಂಟಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಎವಾಪರೇಷನ್ ಲಾಸ್ ಸಿಗಲ್ಲ, ಯಾಕಂತಂದ್ರೆ ನ್ಯಾನೋ ಪ್ರಾಡಕ್ಟ್ಸ್ ಅಂದ್ರೆ ನ್ಯಾನೋ ಪಾರ್ಟಿಕಲ್ಸ್ ಇರ್ತವೆ, ಅದು ಆವಿಯಾಗಿ ಹೋಗೋಕ್ಕಿಂತ ಮುಂಚೆನೂ ಹಿರ್ಕೊಂಡ್ಬಿಟ್ಟಿರ್ತವೆ.
ಹ್ಮ್ ಹ್ಮ್
ಸೊ ಅದು ಎರಡನೇದ್ದು.
ಹ್ಮ್ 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 ಕರೆಕ್ಟ್
ಆಮೇಲೆ ನಾನ್ ಕ್ರಾಪ್ ಏರಿಯಾ ಆ ಅವಶ್ಯಕತೆ ಅಂದ್ರೆ ಆ ಸಮಸ್ಯೆನೇ ಬರಲ್ಲ, ಯಾಕಂದ್ರೆ ಡೈರೆಕ್ಟ್ ನಾವು ಸ್ಪ್ರೇಗೆ ಮಾಡೋದು.
ಕರೆಕ್ಟ್. ಹ್ಮ್ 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 ಹ್ಮ್
ಸೊ ಈ ಮೂರು ಮೇಜರ್ ಡಿಫ್ರೆನ್ಸಸ್ ಅದಕ್ಕೂ ಇದಕ್ಕೂ ಬರ್ತವೆ. ಸೊ ಇದರಿಂದ ಮಾಡೋದ್ರಿಂದ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ಅಂತಂದ್ರೆ ಮೇಜರ್ ಆಗಿ ನಾ ಹೇಳಿದ್ನಲ್ಲ, ಈಗ ರೈತರು ಒಂದು ಟ್ರಾನ್ಸ್ಪೋರ್ಟೇಷನ್ ತಗೊಂಡೋಗೋದೇ ಇರ್ಬೋದು, ಅಥವಾ ಈ ಏನ್ ಮೂರು ಲಾಸಸ್ ಹೇಳಿದ್ನಲ್ಲ ಆ ಮೂರು ಲಾಸ್ ಆಗಿರ್ಬೋದು, ಅದನ್ನೆಲ್ಲ ಓವರ್ಕಮ್ ಆಗಿ ಈಸಿಯಾಗಿ ಬರ್ಬೋದು.
ಹ್ಮ್ ಕರೆಕ್ಟ್. ಹ್ಮ್ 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 ಓಕೆ.
ಇದನ್ನ ಯಾವ ತರ ಡೈರೆಕ್ಟ್ ಆಗಿ ಅಂತಂದ್ರೆ, ಈಗ ಆಗ್ಲೇ ಇವ್ರು ಹೇಳಿದ್ರಲ್ಲ, ಅದು ಅಡಿಗೆ ಮನೆ ಡೈರೆಕ್ಟ್ ಆಗಿ ಕೊಡ್ತೀವಿ ನಾವು, ಬಾಗಿಲ ಮುಖಾಂತರ ಬರಲ್ಲ ಅಂತೇಳಿ.
ಹ್ಮ್ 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 <laughs> ಕರೆಕ್ಟ್ ಕರೆಕ್ಟ್.
ಹಂಗೆ ಹೆಂಗಂತಂದ್ರೆ ಇದನ್ನ ಸೀದಾ ನಾವು ಈ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂತ ಎಲ್ಲಿ ಯಾವ ಒಂದು ಜಾಗದಲ್ಲಿ ನಡೆಯುತ್ತೋ ಅದೇ ಜಾಗದಲ್ಲಿ ಡೈರೆಕ್ಟ್ ಆಗಿ ಇದನ್ನ ಸ್ಪ್ರೇ ಮಾಡ್ತೀವಿ, ಅಂದ್ರೆ ಎಲೆಗಳಿಗೆ ಸ್ಪ್ರೇ ಮಾಡ್ತೀವಿ.
ಹಾ ಹಾ ಹ್ಮ್ yes correct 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 correct.
So nutri micronutrient ಆಗಿರೋದ್ರಿಂದ ಸೀದಾ ಎಲೆಗಳಿಗೆ ಹೋಗಿ ಅಲ್ಲಿ ಯಾವ ನಮಗೆ ನ್ಯೂಟ್ರಿಯೆಂಟ್ ಬೇಕು ಅದನ್ನ ತಗೊಂಡು ಸಸ್ಯ ಬೆಳವಣಿಗೆ ಏನ್ ಬೇಕಾಗಿರ್ತ ಪೋಷಕಾಂಶಗಳನ್ನ ಡೈರೆಕ್ಟ್ ಆಗಿ ಸಿಗುತ್ತೆ.
ಹ್ಮ್ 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 ಅಷ್ಟೇ ಡೈರೆಕ್ಟ್ ಆಗಿ ಕೊಡುತ್ತೆ.
ಹೌದೌದು.
Correct sir. ಆಮೇಲೆ ಇನ್ನೊಂದು ಸರ, ಈಗ ನಾನು ಸ್ಪೆಷಲಿ ಕೇಳೋದಾದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ ನ್ಯಾನೋಗೆ, ಈಗ example sir D A P ಏನ್ ಕೆಲಸ ಮಾಡುತ್ತೆ ಅಂದ್ರೆ, ನಾವು ಕ್ರಾಪ್ಗೆ ನಾವು ಡಿ ಎ ಪಿ ಹಾಕ್ತೀವಿ ಅನ್ನೋದಾದ್ರೆ ಯಾಕೆ ಹಾಕ್ಬೇಕು, ಡಿ ಎ ಪಿನೇ ಯಾಕೆ ಹಾಕ್ಬೇಕು, ಡಿ ಎ ಪಿ ಏನ್ ಕೆಲಸ ಮಾಡುತ್ತೆ?
ಹಾ ಓಕೆ.
ಹ್ಮ್
ಡಿ ಎ ಪಿ ಅಂತಂದ್ರೆ ಅದರೊಳಗೆ ಮೇಜರ್ ಆಗಿ ಎರಡು ನ್ಯೂಟ್ರಿಯೆಂಟ್ ಬರ್ತವೆ. ಒಂದು ಯೂರಿಯಾ ಅಂದ್ರೆ ನೈಟ್ರೋಜನ್ ಮತ್ತೆ ಫಾಸ್ಫರಸ್ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಫಾಸ್ಫರಸ್ ಏನ್ ಮಾಡುತ್ತಂತಂದ್ರೆ ಆ ಬೇರುಗಳ ಬೆಳವಣಿಗೆನ ಜಾಸ್ತಿ ಮಾಡುತ್ತೆ.
ಹ್ಮ್
ಈಗ ನಾವು ಡಿ ಎ ಪಿನ ಯಾವ ಟೈಮಲ್ಲಿ ಯೂಸ್ ಮಾಡ್ತೀವಿ?
ಹ್ಮ್ ಹ್ಮ್
ಡಿ ಎ ಪಿ ಇರೋದು ಇಪ್ಪತ್ತು ಇಪ್ಪತ್ತು ಸೊನ್ನೆ ಐದು ಮಾಡ್ತೀವಿ.
ಕರೆಕ್ಟ್.
ಯಾವ ಟೈಮಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ಆಲ್ಮೋಸ್ಟ್ ಬೀಜ ಗೊಬ್ಬರ ಅಂದ್ರೆ ಬಿತ್ತೋ ಟೈಮಲ್ಲಿ ಯೂಸ್ ಮಾಡ್ತೀವಿ.
ಬೀಜ ಗೊಬ್ಬರಕ್ಕೆಲ್ಲ ಕರೆಕ್ಟ್, ಬಿತ್ತೋ ಟೈಮಲ್ಲಿ ಯೂಸ್ ಮಾಡ್ತೀವಿ.
ಯಾಕಂತಂದ್ರೆ ಒಂದು ಬೀಜಗಳ ಮೊಳಕೆ ಹೊಡೆದು ಬೇರುಗಳ ಬೆಳವಣಿಗೆ ಸ್ಟಾರ್ಟ್ ಆಗ ಸ್ಟ್ಯಾಂಡ್ ಆಗಬೇಕು.
Correct sir, correct.
so ಅದರ ಬೇರುಗಳ ಬೆಳವಣಿಗೆ ಸ್ಟಾರ್ಟ್ ಆಗ್ಬೇಕಂತಂದ್ರೆ ಅಲ್ಲಿ ಫಾಸ್ಫರಸ್ ಕಂಟೆಂಟ್ ಸ್ವಲ್ಪ ಮೇಜರ್ ಆಗಬೇಕಾಗುತ್ತೆ.
ಹ್ಮ್ ಬೇಕು ಬೇಕು. ಹಾಂ ಹಾಂ ಓಕೆ
ಸೊ ಅದು ಒಂದೇದ್ದು. ಎರಡನೇದ್ದು ಯೂರಿಯಾ ನಾವು ಅಂದ್ರೆ ಅದು ಡಿ ಎ ಪಿ ಇದಾಯ್ತು, ಇದು ಮೇಜರ್ ಫಾಸ್ಫರಸ್ ಮತ್ತೆ ಯೂರಿಯಾ ಇರೋದ್ರಿಂದ ಡಿ ಯೂರಿಯಾದಲ್ಲಿ ಹೇಳೋದ್ರಿಂದ ಇದು ವೆಜಿಟೇಟಿವ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ.
ಕರೆಕ್ಟ್. ಹ್ಮ್ ಹ್ಮ್ ಡಿ ಎ ಪಿ ಇದು ಇದು ಯೂರಿಯಾದ ಹೇಳೋದಾದ್ರೆ ಹ್ಮ್ ಹ್ಮ್
ಅಂದ್ರೆ ನಾವು ಈಗ ಒಂದು ಬೇರೆ ಬೆಳವಣಿಗೆ ಆದ ನಂತರ ಏನ್ ಬೇಕು ನಮಗೆ, ಆ ನಮ್ದು ಫುಡ್ ಅಂದ್ರೆ ಕಾಯಿ ಅಥವಾ ಹಣ್ಣು ನಮ್ದು ಮೇಜರ್ ಆಗಿ ಏನ್ ಎಕನಾಮಿಕಲ್ ಪಾರ್ಟ್ ಇರುತ್ತಲ್ಲ ಅದು ಸಿಗ್ಬೇಕಂತಂದ್ರೆ ವೆಜಿಟೇಟಿವ್ ಗ್ರೋತ್ ಆಗ್ಬೇಕು ಮೊದಲು.
ಹ್ಮ್ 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 Correct correct correct.
Vegetative growth ಆಗಕ್ಕೆ ಹಾ ಸೈಜು, ಎಲೆಗಳು, ಹಾ ಕಲರು, ಎಲೆಗಳು ದಪ್ಪ ಆಗಿರ್ಬೇಕು.
ಅದ್ರದ್ದು ಸೈಜ್ ಆಗಿರ್ಬೋದು, ಕರೆಕ್ಟ್, ಕಲರ್ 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 ಆಗಿರ್ಬೋದು. ಹ್ಮ್ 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 Correct sir, correct.
ಅಂದ್ರೆ ಎಲೆಗಳು ಅಗಲಾಗಿದ್ದು ಅಂದ್ರೆ ದ್ಯುತಿ ಸಂರಕ್ಷಣೆ ಜಾಸ್ತಿ ಆಗುತ್ತೆ. So ಅದಾಗಿರ್ಬೋದು.
ಹ್ಮ್ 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 ಹ್ಮ್
ಅದನ್ನೆಲ್ಲ ಬೆಳಿಬೇಕಂತಂದ್ರೆ ನಮಗೆ ವೆಜಿಟೇಟಿವ್ ಗ್ರೋತ್ ಚೆನ್ನಾಗಿರ್ಬೇಕು. ಸೊ ಅದಕ್ಕೆ ಸಪೋರ್ಟ್ ಮಾಡೋಂಥದ್ದು ಯೂರಿಯಾ ಅಂದ್ರೆ Nitrogen.
Urea. Correct sir, correct correct. ಇನ್ನೊಂದು ಕ್ವಶನ್ ಏನಪ್ಪಾ ಅಂತಂದ್ರೆ ಸರ್, ಇದನ್ನ ಈಗ ಈಗ ನಿಮ್ದು ಯಾವ್ಯಾವ ಇದ್ರಲ್ಲಿ ಬರುತ್ತೆ ಅಂದ್ರೆ ಈ ಬಾಟಲ್ಸ್ ಎಲ್ಲ ಬರುತ್ತಲ್ಲ, ಒಂದ್ ಲೀಟರ್ ಆಗಿರ್ಬೋದು, ಈ ತರ ಯಾವ್ಯಾವ ಸೈಜಲ್ಲಿ ಬರುತ್ತೆ ನಿಮ್ದು ಈ ಬಾಟಲ್ಸ್?
ಹಾ ಇಲ್ಲ, actually nano urea nano D A P ಇರೋದು ಮೇಜರ್ ಆಗಿ ಫೈವ್ ಹಂಡ್ರೆಡ್ ಎಮ್ ಎಲ್ ಅಷ್ಟೇ ಇರೋದು.
ಹಾ five hundred M L. Okay.
So ಯಾವ್ದು Nano urea ಆಗಿರ್ಬೋದು, ನ್ಯಾನೋ ಡಿ ಎ ಪಿ ಇರೋದು ಎರಡು ಫೈವ್ ಹಂಡ್ರೆಡ್ ಎಮ್ ಎಲ್ ಬರುತ್ತೆ.
ಹಾಂ ಹಾಂ ಓಕೆ.
ಇದನ್ನ ಬಿಟ್ಟು ಇನ್ನೊಂದು ಯೂರಿಯಾ ಲಿಕ್ವಿಡ್ ಅಂತ ಬರುತ್ತೆ.
ಹಾಂ ಹಾಂ ಯೂರಿಯಾ ಲಿಕ್ವಿಡ್.
ಅಂದ್ರೆ ನೈಟ್ರಾನಿಕ್ ತರ್ಟಿ ಟು ಅಂದ್ರೆ ತರ್ಟಿ ಟೂ ಪರ್ಸೆಂಟ್ ಯೂರಿಯಾ ಬರ್ತದೆ.
ಹ್ಮ್
ಆ, ಈ ತರ ಬರುತ್ತೆ ಅದು.
ಹ್ಮ್ ಹ್ಮ್
ಸೊ ಇದು ನೈಟ್ರೋಜನ್ ನೈಟ್ರೋನಿಕ್ ತರ್ಟಿ ಟು ಅಂತ, ಅಂದ್ರೆ ಮೂವತ್ತೆರಡು ಪರ್ಸೆಂಟ್ ಯೂರಿಯಾ ಇರುತ್ತೆ ಇದ್ರೊಳಗೆ.
ಹ್ಮ್ ಹ್ಮ್
ಸೊ ಇವು ಮೂರು ಬಾಟಲ್ ಮೂರು ಫೈವ್ ಹಂಡ್ರೆಡ್ ಎಮ್ ಎಲ್ ಅಲ್ಲೇ ಬರೋದು.
ಹ್ಮ್ ಹ್ಮ್
ಆ ಲೀಟರ್ ಪ್ಯಾಕಿಂಗು ಇನ್ನೂ ಬಂದಿಲ್ಲ. Five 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 litre packing plan ಮಾಡ್ತಿದ್ದಾರೆ, ಬಟ್ ಅವು ಇನ್ನೂ ಬಂದಿಲ್ಲ.
ಓಕೆ
ಸೊ ಪ್ರೆಸೆಂಟ್ ಇರೋದು ಫೈವ್ ಹಂಡ್ರೆಡ್ ಎಮ್ ಎಲ್ ಒಳಗಡೆ ಅಷ್ಟೇ.
ಹ್ಮ್ ಹ್ಮ್
ನಾನು ಇದೀಗ Nano urea ಮತ್ತೆ Nano ಡಿ ಎ ಪಿ ಅಂತ ಎರಡು ಪ್ರಾಡಕ್ಟ್ ಹೇಳಿದೆ.
ಹ್ಮ್
ಇದನ್ನ ಬಿಟ್ಟು ನೈಟ್ರೋನಿಕ್ ತರ್ಟಿ ಟು ಅಂತ ಒಂದು ಹೇಳಿದೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಇದಕ್ಕೂ ಏನ್ ಮೇಜರ್ ಡಿಫರೆನ್ಸ್ ಅಂತಂದ್ರೆ, ಇದು ನ್ಯಾನೋ ಪ್ರಾಡಕ್ಟ್ ಅಲ್ಲ, ಇದು ಯೂರಿಯಾ ಲಿಕ್ವಿಡ್ ಅಂತ ಏನ್ ಹೇಳಿದ್ರೆ ಅದು.
ಹ್ಮ್. ಹ್ಮ್ ಹ್ಮ್
ಇದರಲ್ಲಿ ತರ್ಟಿ ಟೂ ಪರ್ಸೆಂಟ್ ಯೂರಿಯಾ ಇರುತ್ತೆ.
ಹ್ಮ್
ಸೊ ಇದ್ರ ನ್ಯಾನೋ ಯೂರಿಯಾ ಯೂರಿಯಾದಲ್ಲಿ ನೋಡ್ಬೋದು ನೀವು, ಇದರಲ್ಲಿ ನಿಮಗೆ ಏಟ್ ಪರ್ಸೆಂಟ್ ಸಿಗುತ್ತೆ.
ಹ್ಮ್. ಹ್ಮ್ ಹ್ಮ್
ಇದರಲ್ಲಿ six sixteen percent D A P nano D A P ಒಳಗಡೆ.
correct ನಾನು ಡಿ
ಇದರಲ್ಲಿ ಅದೇ ರೀತಿ ತರ್ಟಿ ಟೂ ಪರ್ಸೆಂಟ್ ಯೂರಿಯಾ ಸಿಗುತ್ತೆ.
ಓಕೆ ಹ್ಮ್ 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 ಹ್ಮ್.
ಇದರಲ್ಲಿ ಮೇಜರ್ ಆಗಿ ಮೂರು ಫಾರ್ಮ್ ಒಳಗಡೆ ಇರುತ್ತೆ. ಒಂದು ಅಮೈಡ್ ಫಾರ್ಮ್, ಒಂದು ಅಮೋನಿಕಲ್ ಫಾರ್ಮ್, ಒಂದು ನೈಟ್ರೇಟ್ ಫಾರ್ಮ್.
ಹ್ಮ್. ಓಕೆ ಸರ್
ಮೂರು ಫಾರ್ಮ್ಗಳು, ಮೂರು ಫಾರ್ಮ್ ಇದ್ದ ಏನ್ ಯೂಸ್ ಅಂತ ಕೇಳ್ಬೋದು.
ಹ್ಮ್ ಹ್ಮ್
ಅವಾಗ ಏನಂತಂದ್ರೆ ಒಂದೇದು ನೈಟ್ರೇಟ್ ಫಾರ್ಮ್, ಪ್ಲಾಂಟ್ಗಳು ಯಾವ ಫಾರ್ಮ್ ಅಲ್ಲಿ ಹೀರ್ಕೊಳ್ತಾವ ಅಂತಂದ್ರೆ ಅದು ನೈಟ್ರೇಟ್ ಫಾರ್ಮ್ ಒಳಗೆ ಹೀರ್ಕೊಳ್ತವೆ.
Okay sir.
So ಅದಾದ್ಮೇಲೆ ಅಮೋನಿಕಲ್ ಫಾರ್ಮ್ ಇದ್ದಿದ್ದು ನೈಟ್ರೇಟ್ ಕನ್ವರ್ಟ್ ಆಗುತ್ತೆ, ಮತ್ತೆ ಅದನ್ನ ಹೀರ್ಕೊಳ್ತವೆ.
ಹ್ಮ್. ಓಕೆ
ಆಮೇಲೆ ಅಮೈಡ್ ಫಾರ್ಮ್ ಇದ್ದಿದ್ದು ನೈಟ್ರೇಟ್ ಫಾರ್ಮ್ ಕನ್ವರ್ಟ್ ಆಗುತ್ತೆ, ಅದನ್ನ ಹೀರ್ಕೊಳ್ತವೆ.
ಓಕೆ
ಇದ್ರದ್ದು ಏನು ಮೂರು ಫಾರ್ಮ್ ಇರೋದು ಏನು ಉದ್ದೇಶ ಅಂತಂದ್ರೆ, ಒಂದು ಲಾಂಗ್ ಡ್ಯೂರೇಷನ್ ವರ್ಗುನು ಆ ಯೂರಿಯಾ ಕಂಟೆಂಟ್ ಅನ್ನ ನಿಧಾನವಾಗಿ ಪ್ಲಾಂಟ್ಗೆ ಸಸ್ಯಕ್ಕೆ ಕೊಡ್ತಾ ಇರುತ್ತೆ, ಒಂದಾದ ನಂತರ ಒಂದು.
ಹ್ಮ್. ಕೊಡ್ತಾ ಇರುತ್ತೆ ಕೊಡ್ತಾ ಇರುತ್ತೆ. ಹಾ ಹಾ
ಆ ತರ ಈ ನ್ಯಾನೋ ಯೂರಿಯಾದ ಏನಂತಂದ್ರೆ ಇದರಲ್ಲಿ ಯೂರಿಯಾ ಫಾರ್ಮ್ ಇರುತ್ತೆ, ಅದು ಸೀದಾ ಡೈರೆಕ್ಟ್ ಆಗಿ ಒಂದ್ಸಲ ಸ್ಪ್ರೇ ಮಾಡಿದ್ರೆ ತಗೊಂಡ್ರೆ ಮುಗೀತು.
ಹ್ಮ್ Okay.
ಅದಕ್ಕೆ ಇದಕ್ಕೂ ಸ್ವಲ್ಪ ಅಡ್ವಾಂಟೇಜ್ ಇರುತ್ತೆ. Thirty two percent ಇರೋದ್ರಿಂದ ಇದನ್ನ ಒಂಥರ ಒಳ್ಳೆ ಪ್ರಾಡಕ್ಟ್.
ಸರಿ. ಓಕೆ ಸರ್. ಆಮೇಲೆ ಇನ್ನೊಂದು ಸರ್, ಈಗ ಆ, ಈಗೇನ್ ನಾವು ಚೀಲದಲ್ಲಿ ಬರುತ್ತೆ ಯೂರಿಯಾ ಆಗ್ಲಿ, ಅದರಲ್ಲಿ ನೀವು ಹೇಳ್ದಂಗೆ ಆಗ್ಲೇ ನನ್ಗೆ ನೀವು ನನಗೆ ಅಂದ್ರೆ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಮಾತ್ರ ಅದರಲ್ಲಿ ಇರುತ್ತೆ ಅನ್ನೋದು.
ಹಾ. ಹ್ಮ್.
ಅಂದ್ರೆ ಒಂದ್ ಚೀಲಕ್ಕೆ ನೀವು ಬರೋ ಕೆಜಿ ವೈಸ್ ಬರೋದಾದ್ರೆ ಇಪ್ಪತ್ಮೂರು ಕೆಜಿ ಸಿಗುತ್ತೆ ಅಂತ ಹೇಳಿದ್ರಿ ಅಲ್ವಾ?
ಹೌದು.
ಸೊ ಇದ್ರಲ್ಲಿ ಬರುತ್ತೆ ಪರ್ಸೆಂಟೇಜ್ ವೈಸ್ ನೀವು ಇದ್ರಲ್ಲಿ ಮೆನ್ಷನ್ ಕ್ಲಿಯರ್ ಆಗಿ ಮಾಡಿದ್ದಾರೆ ಅಲ್ವಾ?
ಹಾ.
ಆ, ಏನಂತಂದ್ರೆ ಇಲ್ಲಿ ಏಟ್ ಪರ್ಸೆಂಟ್ ನೈಟ್ರೋಜನ್ ಅಂತ ಕೊಟ್ಟಿದ್ದಾರೆ ಸರ್. ಏನ್ ಡಿಫರೆನ್ಸ್ ಅಂದ್ರೆ ಇದ್ರದ್ದು ಬೆನಿಫಿಟ್ ಏನು ಅಂದ್ರೆ ಕಂಪೇರ್ ಮಾಡಿದಾಗ ಅಲ್ಲಿ ಫಾರ್ಟಿ ಸಿಕ್ಸ್ ಡಿಜಿಟ್ ದೊಡ್ಡದು ಕಾಣುತ್ತೆ.
ಹೌದು ಹೌದು.
ಕರೆಕ್ಟ್. ಸೊ ಇಲ್ಲಿ ಇಲ್ಲಿ ಏಟ್ ಪರ್ಸೆಂಟ್ ಕಾಣುತ್ತೆ, ಇಲ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಕಾಣುತ್ತೆ.
ಹೌದು.
ಸೊ ಇದ್ರದ್ದು ಅಡ್ವಾಂಟೇಜ್ ಏನು?
ಅಡ್ವಾಂಟೇಜ್ ಅನ್ನೋದಕ್ಕಿಂತ ಇದರಲ್ಲಿ ಯಾಕೆ ಏಟ್ ಪರ್ಸೆಂಟ್ ಇಟ್ರು, ಅದಕ್ಕೆ ಯಾಕೆ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ನಮಗೆ ಡಿಜಿಟ್ ದೊಡ್ಡದು ಕಾಣಿಸು ಅಂತ ಹೇಳಿದಾಗ, ನಮ್ಗೆ ಕಾಮನ್ ಆಗಿ ತಲೆಗೆ ಬರೋದು ಏನಂತಂದ್ರೆ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಅದರಲ್ಲಿ ಜಾಸ್ತಿ ಯೂರಿಯಾ ಇರುತ್ತೆ, ಇದು ಕಡಿಮೆ ಯೂರಿಯಾ ಇರುತ್ತೆ, ಇದರಲ್ಲಿ ನಮಗೆ ಕರೆಕ್ಟ್ ಆಗಿ ರಿಸಲ್ಟ್ ಸಿಗಲ್ಲ ಅಂತ ಅನ್ನೋದು ಒಂದು ತಲೆಯಲ್ಲಿ ಇರುತ್ತೆ.
ಹ್ಮ್. ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಹ್ಮ್ Correct sir.
So forty six percent ಅಂದ್ರೆ ಏನು?
ಹ್ಮ್
ಪರ್ಸೆಂಟ್ ಅಂದಾಗ ಹಂಡ್ರೆಡ್ ಕೆಜಿಗೆ ನಲವತ್ತಾರು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಫಿಫ್ಟಿ ಕೆಜಿ ಅಂದ್ರೆ ಟ್ವೆಂಟಿ ತ್ರೀ ಕೆಜಿ ಯೂರಿಯಾ ಸಿಗುತ್ತೆ.
ಸಿಗುತ್ತೆ.
ಅದ್ರಲ್ಲಿ ನಾನು ಆಗ್ಲೇ ಮೂರ್ ಫಾರ್ಮ್ ಅಲ್ಲಿ ನಾನು ಲಾಸಸ್ ಅನ್ನ ಹೇಳಿದೆ ನಾನು.
ಹ್ಮ್ ಹ್ಮ್
ಒಂದು ಲೀಚಿಂಗ್ ಲಾಸಸ್, ಎವಾಪರೇಷನ್ ಲಾಸಸ್, ಇನ್ನೊಂದು ನಾನ್ ಕ್ರಾಪ್ ಏರಿಯಾ ಒಳಗಡೆ ಇರ್ತಕ್ಕಂಥ ಲಾಸಸ್.
ಹ್ಮ್ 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 ಹ್ಮ್
ಸೊ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ಈಗ ಟ್ವೆಂಟಿ ತ್ರೀ ಒಳಗಡೆ ನೀವೆಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ಮಿನಿಮಮ್ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ನಾವು ಕೊಟ್ಟಿರ್ತಕ್ಕಂಥ ಯೂರಿಯಾ ಕರೆಕ್ಟ್ ಆಗಿ ಪ್ಲಾಂಟ್ಗೆ ಸಿಗುತ್ತೆ.
ಹ್ಮ್. ಕರೆಕ್ಟ್ ಕರೆಕ್ಟ್ ಹ್ಮ್.
ಸೊ ಅದೇ ರೀತಿ ನಾವನ್ನ ಏಟ್ ಪರ್ಸೆಂಟ್ ಒಂದು ಸ್ಟ್ಯಾಂಡರ್ಡೈಸ್ ಮಾಡ್ಕೊಂಡು ಏಟ್ ಪರ್ಸೆಂಟ್ ಆಗಿ ಯೂರಿಯಾನ ನ್ಯಾನೋ ಯೂರಿಯಾನ ಕೊಟ್ಟಿರೋದು.
ಹ್ಮ್. ಕರೆಕ್ಟ್ ಸರ್.
ನಾವು ಹಾಕಿದಾಗ ನಮ್ ಟ್ವೆಂಟಿ ತ್ರೀ ಪರ್ಸೆಂಟ್ ಅಷ್ಟು ಯೂರಿಯಾ ನಮ್ಮ ಪ್ಲಾಂಟಿಗೆ ಸಿಗಲ್ಲ.
ಹ್ಮ್ ಸಿಗಲ್ಲ.
ಆ, ಅಲ್ಲಿ ಲಾಸಸ್ ಜಾಸ್ತಿ ಇರೋದ್ರಿಂದ ಇಲ್ಲಿ ಲಾಸಸ್ ಕಡಿಮೆ ಇರೋದ್ರಿಂದ ಎರಡು ಆಲ್ಮೋಸ್ಟ್ ಈಕ್ವಲ್ ಆಗ್ತವೆ.
ಹಾ ಹಾ ಈಕ್ವಲ್ ಆಗುತ್ತೆ. ಅಂದ್ರೆ ಇದು ಡೈರೆಕ್ಟ್ ನಾವು ಇದು ಕೊಡೋದ್ರಿಂದ, ಅಂದ್ರೆ ನ್ಯಾನೋ ಇದರಲ್ಲಿ ಇರೋದ್ರಿಂದ ಡೈರೆಕ್ಟ್ ಏಟ್ ಪರ್ಸೆಂಟ್ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ ಕ್ರಾಪ್ ಅಂತ ಹೇಳ್ತೀರಿ ನೀವು.
ಹೌದು. ಹೌದು, ಹೌದು. ಅದೇ ಹೇಳಿದ್ನಲ್ಲ ನಾನು, ನ್ಯೂಟ್ರಿಯೆಂಟ್ ಯೂಸ್ ಎಫಿಷಿಯನ್ಸಿ ಅಂತ ಮೇನ್ ನ್ಯೂಟ್ರಿಯೆಂಟ್ ಯೂಸ್ ಎಫಿಷಿಯನ್ಸಿ ಬರುತ್ತೆ.
ಎಫಿಷಿಯನ್ಸಿ. ಹ್ಮ್ ಹ್ಮ್ ಹ್ಮ್
ಅದ್ರದ್ದು ಮೇನ್ ಇದ್ರದ್ದು Nano urea ಅಥವಾ Nano ಡಿ ಎ ಪಿ ತರದ್ ತಂದಿರ್ತ ಮೇನ್ ಮುಖ್ಯ ಉದ್ದೇಶ ಅಂತಂದ್ರೆ ಅದೇ, ಅದ್ರ ನೈಟ್ರೋಜನ್ ಯೂಸ್ ಎಫಿಷಿಯನ್ಸಿಯನ್ನ ಇನ್ಕ್ರೀಸ್ ಮಾಡೋದು ಹೆಂಗೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
Correct correct
ಅಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಪೋಷಕಾಂಶನೂ ಪ್ರತಿ ಬೆಳೆಗೆ ಪೂರ್ತಿಯಾಗಿ ಸಿಗ್ಬೇಕು.
ಹ್ಮ್
ನಾವು ಈ ತಂದಿದ್ದನ್ನ ನಾವು ಗಿಡಗಳು ಹಾಕಿದ್ರೆ ಅಲ್ಲಿ ನೆಲಕ್ಕೆ ಹಾಕಿದ ಕೂಡಲೇ ಅಲ್ಲಿ ಲಾಸ್ ಆಗುತ್ತೆ, ತಡಿಬೇಕು.
ಹ್ಮ್ ಹ್ಮ್
ನಾವು ಕೊಟ್ಟಿರ್ತಕ್ಕಂಥ ಒಂದು ಹಣಕ್ಕೆ ಕರೆಕ್ಟ್ ಆಗಿ ಏನು ಬೆಲೆ ಸಿಗ್ಬೇಕು ಅಂತಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಪೋಷಕಾಂಶ ಎಲ್ಲಾನು ಗಿಡಕ್ಕೆ ಸಿಗ್ಬೇಕು.
ಹ್ಮ್ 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 ಸಿಗಬೇಕು ಸಿಗಬೇಕು ಕರೆಕ್ಟ್.
ಸೊ ಅಲ್ಲಿ ನೈಟ್ರೋಜನ್ ಯೂಸ್ ಯೂಸ್ ಎಫಿಷಿಯನ್ಸಿ ಅಥವಾ ನ್ಯೂಟ್ರಿಯೆಂಟ್ ಯೂಸ್ ಎಫಿಷಿಯನ್ಸಿ ಅಂತ ಏನಿರುತ್ತಲ್ಲ ಅದು ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ಏನಾಗುತ್ತೆ, ಸ್ವಲ್ಪ ಇಲ್ಲಿ ಉಳಿದಿರ್ತಕ್ಕಂಥ ಲಾಸ್ ಮುಖಾಂತರ ಕಡಿಮೆ ಆಗುತ್ತೆ.
Okay sir, okay okay sir. ಆಮೇಲೆ ನಂದು ಇನ್ನೊಂದು ಕ್ವಶನ್ ಏನಂತಂದ್ರೆ, ಜನರಲ್ ಆಗಿ ನಮ್ಮ ರೈತರಿಗೆ ಈಗ ನೀವು ಫಾರ್ಮ್ ಇದು ಫೈವ್ ಹಂಡ್ರೆಡ್ ಎಮ್ ಎಲ್ ಬರುತ್ತೆ, ಅಂದ್ರೆ ಅರ್ಧ ಲೀಟರ್ ಇದ್ರಲ್ಲಿ ಬರುತ್ತೆ. ಸೊ ಈ ಅರ್ಧ ಲೀಟರ್ನ ನಾವು ಎಷ್ಟು ಎಕರೆಗೆ ನಾವು ಇದನ್ನ ಸಿಂಪಡಣೆ ಮಾಡ್ಬೋದು?
ಅರ್ಧ ಲೀಟರ್ನ ನಾವು ಒಂದ್ ಎಕರೆಗೆ ಶಿಫಾರಸ್ ಮಾಡಿರ್ತೀವಿ, ಒಂದ್ ಎಕರೆಗೆ.
ಹ್ಮ್ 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 ಹ್ಮ್
ಸೊ ಒಂದ್ ಎಕರೆ ಅಂದ್ರೆ ಹತ್ತು ಪಂಪ್ ಮಾಡ್ತಾರೆ ಈ ಕಡೆ. ಸೊ ಹತ್ತು ಪಂಪನ್ನ ನೀವು thirty to forty M L per can ಹಾಕೊಂಡು ಹೊಡಿಬೋದು.
hmm ಓಕೆ ಸರ್, ಕ್ರಾಪ್ ವೈಸ್ ಬೇರೆ ಬೇರೆದೇನು ನಿಮ್ದು ಇದು ಮೆಜರ್ಮೆಂಟ್ ಇರಲ್ಲ?
ಇಲ್ಲ ಇಲ್ಲ, ಕ್ರಾಪ್ ವೈಸ್ ಇರಲ್ಲ ಇದು.
ಹಾಂ ಹ್ಮ್
ನಾನು ಮೊದಲೇ ಹೇಳ್ದಾಗೆ ಯೂರಿಯಾ ಆಗ್ಲಿ ಇದಾಗ್ಲಿ ನ್ಯಾನೋ ಡಿ ಎ ಪಿ ಆಗ್ಲಿ ವೆಜಿಟೇಟಿವ್ ಸ್ಟೇಜ್ ಒಳಗಡೆ ಕೊಡ್ಬೇಕಂತ ನಾನು ಹೇಳಿದ್ದೆ.
ಹ್ಮ್ ಹ್ಮ್
ಸೊ ವೆಜಿಟೇಟಿವ್ ಸ್ಟೇಜ್ ಒಳಗಡೆ ಎಲ್ಲಾ ಕ್ರಾಪ್ಗೂ almost thirty to forty M L ಒಂದು ರೆಕಮೆಂಡೆಡ್ ಡೋಸ್ ಆಗಿರೋದ್ರಿಂದ ಅಲ್ಲಿ ನೀವು thirty to forty M L ಒಂದ್ ಎಕರೆಗೆ ಆರಾಮಾಗಿ ಯೂಸ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ ಎಸ್.
ಸರ್ ನಮಸ್ತೆ ಸರ್. ಈಗ ನನ್ನಲ್ಲಿ ಇರೋ ಕ್ವೆಶನ್ಸ್ ಅಂದ್ರೆ ಏನೇನ್ ಅಡ್ವಾಂಟೇಜ್ ಇದಕ್ಕೆ ಹೇಳ್ತಾ ಇದ್ದೀರಾ, ಅದೇ ರೀತಿ ಈಗ ರೈತರಿಗೂ ಗೊತ್ತಾಗಬೇಕಲ್ಲ.
ಹ್ಮ್ ಹಾ
ಅಂದ್ರೆ ನಾನು ಹೇಳ್ತಾ ಇರೋದಂದ್ರೆ ಈಗ ನಾವು ಇಲ್ಲಿ ವ್ಯಾಪಾರ ಮಾಡ್ತಾ ಇರೋದು ಆ ಎರಡೂನು ಮಾಡ್ತಾ ಇದೀವಿ. ಬಟ್ ಇದು ಬಂದು ಈಗ ಒಂದ್ ಮೂರು ವರ್ಷ ಆಗಿರ್ಬೋದು.
ಹ್ಮ್ ಹ್ಮ್ ಹಾ ಹಾ
ನಾನು ಇಫ್ಕೋ ಕಂಪ್ನಿ ಫಸ್ಟ್ ಬಂದಿತ್ತು, ಈಗ ನಿಮ್ದು ಬಂದಿದೆ. ಸೊ ಈಗ ಇಫ್ಕೋ ಕಂಪ್ನಿ ಮೂರು ವರ್ಷ ದಿನ ಆದ್ರೂನು, ಇಷ್ಟು ದಿವಸ ಆದ್ರೂನು ಆ ಥರದ ಬೇಡಿಕೆ ಅಷ್ಟಿಲ್ಲ.
ಹಾ
ಇವಾಗ್ಲೂ ಜನ ಕೇಳ್ತಾ ಇರೋದು ಅದೇ ಬ್ಯಾಗ್ಸ್ ಅನ್ನೇ ಕೇಳ್ತಾ ಇದಾರೆ, ಚೀಲಾನ ಬೇಕು ಅವರಿಗೆ.
ಚೀಲದ ಗೊಬ್ಬರ. ಹೌದೌದು.
ಅದೇನ ಅವ್ರ ಮೆಂಟಾಲಿಟಿನ ಅಥವಾ ಅವ್ರೇನಾದ್ರೂ ಸ್ಪ್ರೇ ಮಾಡೋದ್ರಲ್ಲಿ ತಪ್ಪು ಮಾಡ್ತಾ ಇದಾರ, ಅಂದ್ರೆ ಅವ್ರ ರಿಸಲ್ಟ್ ಯಾಕೆ ಕಾಣ್ತಾ ಇಲ್ಲ ಅಂತ.
ಅಂದ್ರೆ ಅವ್ರ ತಲೆಯಲ್ಲಿ ಏನಾಗಿದೆ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಮೊದಲೇ ಹೇಳ್ಬೇಕಂತಂದ್ರೆ ಈ ಕೆಮಿಕಲ್ Fertilizer ನಾವು ಫಸ್ಟಿಗೆ ಯೂಸ್ ಮಾಡ್ಬೇಕಾದ್ರೆ ಯಾರನ್ನೂ ರೈತರು ಎಲ್ಲರೂ ನಮ್ಗೆ ಕೊಡ್ರಿ ಅಂತ ಈಗ ಬಂದು ಯೂಸ್ ಮಾಡಿರ್ಲಿಲ್ಲ.
ಹ್ಮ್ ಕರೆಕ್ಟ್.
ಯಾಕಂದ್ರೆ ಸ್ಟಾರ್ಟ್ ಆದಾಗ ಯಾರು ಕೆಮಿಕಲ್ ಇದೆ ಅಂತ ಏಕೆಂದ್ರೆ ಇದನ್ನ ಯಾರನ್ನೂ ಬೆಳೆಗೂ ಹಾಕ್ತಿರ್ಲಿಲ್ಲ. ಅದು ಯಾವಾಗ ಅಂತಂದ್ರೆ ನಮ್ಗೆ ಅದ್ರ ರಿಸಲ್ಟ್ ಕಂಡ ಮೇಲೆ, ಅಂದ್ರೆ ಅದು ಗ್ರಾಜುವಲ್ ಆಗಿ ನಿಧಾನಕ್ಕೆ ಬಂದಂಗೆ ಬಂದಂಗೆ ಯಾವ ತರ ಯೂಸ್ ಮಾಡಿದ್ರೆ ಅದ್ರ ರಿಸಲ್ಟ್ ಗೊತ್ತಾದ್ಮೇಲೆ ಅದಕ್ಕೆ ಒಂಥರ ಅದನ್ನ ಯೂಸ್ ಮಾಡಿದ್ರೆ ಅಡಿಕ್ಟ್ ಆದಂಗೆ ಅದೊಂಥರ ಹಾ ಆ ತರ ಬಂದ್ರು ಅದು.
ಹ್ಮ್ ಕರೆಕ್ಟ್ ಕರೆಕ್ಟ್. ಒಂಥರ ಅಡಿಕ್ಟ್ ಈಗ ಆಗ್ತಾ ಇದೆ.
ಈಗ ಅದೇ ರೀತಿ ಏನಾಗುತ್ತೆ, ಈ ಯಾವುದೇ ಒಂದು ಹೊಸ ಪ್ರಾಡಕ್ಟ್ ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ ಅಂತಂದ್ರೆ ಅದ್ರದ್ದೊಂದು ನೀಟಾಗಿ ಅದ್ರದ್ದು ಏನು ಪ್ರಾಡಕ್ಟ್ ನಾಲೆಜ್ ಇರುತ್ತಲ್ಲ ಅದೆಲ್ಲ ನೀಟಾಗಿ ಒಂದ್ ಎಲ್ಲ ರೈತರಿಗೂ ಮನಮುಟ್ಟುವರೆಗೂ ಅದು ಹೋಗ್ಲಿಲ್ಲ ಅಂತಂದ್ರೆ ಅದನ್ನ ಯೂಸ್ ಮಾಡೋಕ್ಕಾಗಲ್ಲ.
ಕರೆಕ್ಟ್. ಹ್ಮ್
ಅವ್ರ ಏನಂತಾರೆ, ಈಗ ನಾವು ಹಾಕೋದು ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ನಮ್ದು ಐವತ್ತು ಕೆಜಿ ಇರುತ್ತೆ, ಈಗ ನೋಡ್ಕೊಡ್ತಾರೆ ಸಣ್ಣ ಬಾಟ್ಲ್ ಒಳಗೆ ಕೊಟ್ಬಿಟ್ರೆ ನೀವು.
ಹ್ಮ್ ಸಣ್ಣ ಬಾಟ್ಲಿ. ಮತ್ತೆ ಈಗ ಈಗ ಇನ್ನೊಂದೇನಂದ್ರೆ ಈಗ ಐವತ್ ಕೆಜಿ ಅಂದ್ರೆ ಐವತ್ ಕೆಜಿ ಅಷ್ಟೇ ಹಾಕಂಗಿಲ್ರಿ ಅವ್ರು.
ಹಾ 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 ಹಾ
ಈಗ ಅದ್ ಮಿತಿ ಮೀರಿ ಆಗ್ಬಿಟ್ಟಿದೆ ಈಗ. ಈಗ ಅದಕ್ಕಾಗಿ ಇದೆಲ್ಲ ಶಾರ್ಟೇಜ್ ಆಗ್ತಾ ಇರೋದು. ಅಂದ್ರೆ ಈಗ ಹೆಂಗಂದ್ರೆ ನಾವು ಹೇಳ್ತಾ ಇರೋದು ಒಂದ್ ಮೂರ್ ಕಿಲೋ ಮೂರು ಬ್ಯಾಗ್ ಅಂದ್ರೆ ದಿಡ್ನೂರ್ ಕೆಜಿ ಆದ್ರೂ ಹಾಕ್ರಿ ಅಂತ ಹೇಳಿ ನಾವು ಹೇಳ್ತೀವಿ.
ಹಾ
ಹ್ಮ್ ಕರೆಕ್ಟ್.
ಅವ್ರ ಅದ್ರ ಡಬಲ್ ಹಾಕ್ತಾರೆ, ಅವ್ರು ಆರಾದ್ರೂ ಮಿನಿಮಮ್ ಹಾಕ್ತಾರೆ.
ಹೌದು.
ಹಾ
ಒಬ್ಬೊಬ್ರು ಏಳು ಎಂಟು ಹಾಕತ್ತಾರ ಈಗ ಆತರ ಪರ್ ಎಕರ್.
ಪರ್ ಎಕರೆ.
ಹ್ಮ್
ಹಾ ಓಕೆ
ಅಂದ್ರೆ ಎಷ್ಟು ಬ್ಯಾಗ್ಸ್ ಹಾಕ್ತಾರ ಅವ್ರು ಅಂದ್ರೆ ಈಗ ಆರು ಬ್ಯಾಗ್ ಅಂದ್ರೆ ಮುನ್ನೂರ್ ಕೆಜಿ ಆತ್ರಿ ಅದು.
ಹ್ಮ್ ಹ್ಮ್
ಹಾ ಹಾ ಹಾ
ಎಲ್ಲಾ ಸೇರಿ ಹಾಕ್ತಾರ ಅವ್ರ, ಇಲ್ಲ ಅಂತಲ್ಲ.
ಹ್ಮ್
ಯೂರಿಯಾ, ಕಾಂಪ್ಲೆಕ್ಸ್ ಆಗಲಿ ಪೊಟ್ಯಾಶ್ ಅವೆಲ್ಲ ಸೇರಿ ಅಷ್ಟ್ ಮಾಡಿ ಹಾಕ್ತಾರ.
ಯಾವ್ದು ಕಾಂಪ್ಲೆಕ್ಸ್ ಗೊಬ್ಬರ ಆಗಲಿ. ಹಾಂ
ಕೆಲವೊಬ್ರು ಜನ ಬರೀ ಯೂರಿಯಾ ಹಾಕ್ತಾರೆ, ಯಾಕಂದ್ರೆ ಅವರಿಗೆ ಈಗ ಬೇರೆ ತಗೋಬೇಕಂದ್ರೆ ತುಟ್ಟಿ ಆಗ್ತೈತ್ರಿ.
ಹ್ಮ್
ಹಾಂ
ಅದೇ ಆಲ್ಮೋಸ್ಟ್ ಹದಿನೈದು ನೂರ್ ಮೇಲೆ ಅದಾವ್ರಿ ಈಗ.
ಹ್ಮ್
ಹ್ಮ್
ಈಗಿನ ರೇಟ್ ಅಂತೂ ಏಯ್ಟೀನ್ ಪ್ಲಸ್
ಹ್ಮ್
ಹ್ಮ್ ಹೌದು.
ಹದಿನೆಂಟು ಪ್ಲಸ್ ಇದಾವ.
ಹ್ಮ್ ಕರೆಕ್ಟ್.
ಸೊ ಇದು ಸಿಕ್ಕದವ್ರಿಗೆ ಮುನ್ನೂರು ರೂಪಾಯಿ.
ಹ್ಮ್
ಸೊ ಅದ್ರ ಪ್ರಕಾರ ಅವ್ರು ವಿಚಾರ ಮಾಡಿ ಇದ ಅದ್ರ ಒಂದ್ ಚೀಲ ಒಳಗೆ ಇದು ಐದು ಬಂದ್ಬಿಡ್ತಾವ.
ಹಾಂ
ಸೊ ಆ ಕಂಪಾರಿಸನ್ ಒಳಗೆ ಅದ ಹಾಕದ ಅವರಿಗೆ
ಕಾಸ್ಟ್ ಕಮ್ಮಿ, ಕ್ವಾಂಟಿಟಿ ಜಾಸ್ತಿ.
ಹಾಂ ಕ್ವಾಂಟಿಟಿ ಜಾಸ್ತಿ.
ಕ್ವಾಂಟಿಟಿ ಜಾಸ್ತಿ, ಮತ್ತೆ ಅವರಿಗೆ ರಿಸಲ್ಟ್ ಕಂಡು ಬರತೈತ್ರಿ.
ಹಾಂ
ಯಾಕಂದ್ರೆ ಯೂರಿಯಾ ಪವರ್ಫುಲ್ ಅದ, ಅವರಿಗೆ ಅದ್ರ ಸಬ್ಸಿಡಿ ಗಿಬ್ಸಿಡಿ ನಾಲೆಜ್ ಇಲ್ಲದೆ ಇರ್ಬೋದು, ಬಟ್ ಆದ್ರೂ ಅದ್ರದ್ದು ಓವರ್ಕಮ್ ಮಾಡಕ್ ಇದ್ರದ್ದು ಏನು ಇದಂತ ಅಂದ್ರೆ ಈಗ ಇದು ನೀವು ಹೇಳೋ ಪ್ರಕಾರ ಒಂದ್ ಬಟ್ಲಿ ಹೊಡಿಬೇಕ್ರಿ ಒಂದ್ ಎಕರೆ.
ಹಾಂ ಹೌದು ಹಾಂ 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 ಹ್ಮ್ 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 ಹೌದು ಹೌದು.
ಸೊ ಅದ್ರದ್ದು ಅವ್ರು ಹಾಕ್ತಾರ ಆರ್ ಆರ್ ಬ್ಯಾಗ್.
ಹ್ಮ್ ಆರ್ ಬ್ಯಾಗ್ ಆರ್ ಬ್ಯಾಗ್
ಹಾಂ ಅರ್ಧ ಅದು ಈಗ ಓಕೆ, ನಿಮಗೆ ಗೊತ್ತಾಯ್ತು ಏನಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ರೈತರು ಹೆಂಗ್ ಯೂಸ್ ಮಾಡ್ತಿದಾರೆ ಅಂತಂದ್ರೆ ಸಬ್ಸಿಡಿ ನಾಲೆಜ್ ಇಲ್ಲ ಅಂತ ಹೇಳ್ಕೊಂಡ್ರೆ ಅದು ಯೂರಿಯಾ ರೇಟ್ ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತ ಹೇಳ್ಕೊಂಡ್ರೆ ಒಂದ್ ಬ್ಯಾಗ್ ತಗೊಂಡೋಗಲಿ ಎರಡು ಬ್ಯಾಗ್ ತಗೊಂಡೋಗಿ ಹಾಕಿದ್ರೆ ನಮಗೆ ಯೂರಿಯಾ ಜಾಸ್ತಿ ಹಾಕಿದ್ರೆ ಜಾಸ್ತಿ ನಮಗೆ
ಸೊ ಅಷ್ಟ ರಿಸಲ್ಟ್ ಇದು ಕೊಡ್ತೈತಾ ಅಥವಾ ಹೆಂಗ್ರಿ? ಹ್ಮ್ ಕರೆಕ್ಟ್. ಹ್ಮ್ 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 ಜಾಸ್ತಿ ಇಳುವರಿ ಬರ್ತೈತಿ.
ಇಳುವರಿ.
ಇಳುವರಿ ಬರುತ್ತೆ, ನಮಗೆ ಜಾಸ್ತಿ ಬೆಳೆ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಅವರು ಜಾಸ್ತಿ ಹಾಕ್ತಿರ್ತಾರೆ.
ಹ್ಮ್
ಅದಕ್ಕೆ ಭೂಮಿನೂ ಹೆಂಗ್ ಸಹಕರಿಸ್ತಾ ಇದೆ ಅಂತಂದ್ರೆ ನೀವು ಹೋದ ವರ್ಷ ಒಂದ್ ಎಕರೆ ಒಳಗಡೆ ಒಂದ್ ಚೀಲ ಗೊಬ್ಬರ ಹಾಕಿ ಬೆಳೆದಿದ್ರಿ ಅಂತಂದ್ರೆ ಈ ವರ್ಷ ಅದೇ ಭೂಮಿಗೆ ನೀವು ಎರಡು ಚೀಲ ಹಾಕಿ ಬೆಳೆದಿರಿ ಅಂತಂದ್ರೆ ಮುಂದಿನ ವರ್ಷ ಅದೇ ಭೂಮಿಗೆ ನೀವು ಒಂದ್ ಚೀಲ ಅಥವಾ ಎರಡು ಚೀಲ ಹಾಕಿದ್ರೆ ಅಷ್ಟು ಬೆಳೆ ಬರಲ್ಲ.
ಹ್ಮ್ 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 ಹ್ಮ್
ಹ್ಮ್
ಯಾಕಂತಂದ್ರೆ ಮಣ್ಣಿನ ಫಲವತ್ತತೆ ಅನ್ನೋದು ವರ್ಷದಿಂದ ವರ್ಷಕ್ಕೆ ನೀವು ಯೂರಿಯಾ ಯೂರಿಯಾನ ಜಾಸ್ತಿ ಹಾಕ್ದಂಗೆ ಹೋದಂಗೆ ಹೋದಂಗೆ ಮಣ್ಣಿನ ಫಲವತ್ತತೆ ಕಡಿಮೆ ಹಾಕೊಂಡು ಬರ್ತಾ ಇದೆ.
ಕಳ್ಕೊಳ್ಳೋದೈತಿ.
ಕರೆಕ್ಟ್.
ಸೊ ಅಷ್ಟು ಯೂರಿಯಾ ಯೂಸ್ ಮಾಡೋ ಅವಶ್ಯಕತೆ ಬೀಳಲ್ಲ. ಯಾಕಂದ್ರೆ ನೀವು ಎಷ್ಟು ಎಷ್ಟು ಯೂರಿಯಾ ಹಾಕಿದ್ರು ಅದೇನು ಈಗ ಜಾಸ್ತಿ ಊಟ ಮಾಡಿದಾಗ ನಮ್ಗೆ ಎಷ್ಟು ಹೊಟ್ಟೆ ಇರುತ್ತೆ ಅಷ್ಟೇ ಊಟ ಹೋಗುತ್ತದೆ.
ಹ್ಮ್ ಕರೆಕ್ಟ್
ಸೊ ನಾವು ಜಾಸ್ತಿ ಗೊಬ್ಬರ ಹಾಕಿದೀವಿ ಅಂತ ಬೆಳೆಗಳನ್ನ ಜಾಸ್ತಿ ತೊಗೊಂಡ್ಕಿಂದ್ರೆ ನಮ್ಗೆ ಜಾಸ್ತಿ ಇಳುವರಿಯನ್ನು ಕೊಡಲ್ಲ.
ಕರೆಕ್ಟ್.
ಸೊ ನಮ್ ಏನ್ ಎಷ್ಟು ಬೇಕು ಅಷ್ಟೇ ಕೊಡ್ಬೇಕು ಅದಕ್ಕೆ. ಅದು ನಾವು ಎಷ್ಟು ಜಾಸ್ತಿ ಕೊಟ್ರು ಅದು ಅಷ್ಟೇ ತಗೊಳ್ಳೋದು.
ಹ್ಮ್ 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 ಹ್ಮ್
ಸೊ ನಮ್ದು ಈಗ Nano urea ಮತ್ತೆ Nano ಡಿ ಎ ಪಿ ಅಂತ ಹೇಳ್ತೀವಲ್ಲ, ಇದು ಅವು ಒಂದು ಸ್ಟ್ಯಾಂಡರ್ಡ್ ಲಿಮಿಟ್ ಏನಿರ್ತಾವಲ್ಲ, ನಮ್ಗೆ ಈ ಸದ ಒಂದು ಯಾವುದೋ ಕ್ರಾಪ್ ಬೆಳಿಬೇಕಾದ್ರೆ ಇಷ್ಟು ಈ ನ್ಯೂಟ್ರಿಯೆಂಟ್ ಬೇಕು, ಯೂರಿಯಾ ನ್ಯೂಟ್ರಿಯೆಂಟ್ ಬೇಕು, ಇಷ್ಟು ಫಾಸ್ಫರಸ್ ಬೇಕು,
ಹ್ಮ್
ಹ್ಮ್
ಇಷ್ಟು ಪೊಟ್ಯಾಶ್ ಬೇಕು ಅಂತ ಏಕೆಂದ್ರೆ ಅದನ್ನ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿರ್ತಾರೆ.
ಒಂದ್ ಸ್ಟ್ಯಾಂಡರ್ಡ್ ಇದು
ಸೊ ಅಷ್ಟೇ ನಾವು ನ್ಯೂಟ್ರಿಯೆಂಟ್ ಅನ್ನ ಕೊಡ್ಬೇಕಾಗುತ್ತೆ. ನಾವು ಜಾಸ್ತಿ ಕೊಟ್ಟರು ಜಾಸ್ತಿ ಯೂಸ್ ಆಗಲ್ಲ, ಕಡಿಮೆ ಕೊಟ್ರೆ ಅಂದ್ರೆ ಅದ್ರದ್ದು ಡಿಸ್ಅಡ್ವಾಂಟೇಜ್.
ಕಡಿಮೆ ಬೀಳ್ತೈತಿ.
ಸರ್ ನಂದೊಂದು ಸರ್ ನಂದು ಕ್ವಶನ್ ಏನಪ್ಪಾ ಅಂತಂದ್ರೆ, ಈಗ ಜನರಲ್ ಆಗಿ ನಮ್ಮ ರೈತರು ಏನ್ ಬೆಳೆಗಳನ್ನ ಬೆಳೀತಾರೆ ಅಂದ್ರೆ ಯಾವ ಜಮೀನಿಗೆ ಯಾವ ಜಮೀನಿಗೆ ಯಾವ ಬೆಳೆ ಬೆಳಿಬೇಕು ಅಂತ ಏನ್ ಯಾರು ಇದು ಮಾಡಲ್ಲ.
ಹ್ಮ್ ಹಾಂ ಹ್ಮ್
ಅಂದ್ರೆ ಜನರಲ್ಗೆಲ್ಲ ಹಾ ನೀವು ಕಬ್ಬು ಹಾಕ್ತಿದ್ರಿ, ನಾನು ಕಬ್ಬು ಹಾಕ್ತಿದ್ದೀನಿ.
ಓಕೆ, ನಾವು
ಸೊ ಹಂಗಾಗಿ ಸಾಯಿಲ್ ಟೆಸ್ಟಿಂಗ್ ಏನಾದ್ರು ಅವಶ್ಯಕತೆ ಇರುತ್ತಾ?
ಈ ಸಾಯಿಲ್ ಟೆಸ್ಟಿಂಗ್ ಅಂದ್ರೆ ನಾವು ಪ್ರತಿ ವರ್ಷ ಅಂದ್ರೆ ಪ್ರತಿ ಎರಡು ವರ್ಷಕ್ಕೆ ಅಥವಾ ಮೂರು ವರ್ಷಕ್ಕೊಮ್ಮೆ ನಾವು ಸಾಯಿಲ್ ಟೆಸ್ಟಿಂಗ್ ಮಾಡಬೇಕು ಅಂತ ಕಂಪಲ್ಸರಿ.
ಹ್ಮ್ ಹ್ಮ್
ಅಂದ್ರೆ ನಮ್ಮ ಸಾಯಿಲ್ ಹೆಂಗಿದೆ, ನಮ್ಮ ಬೆಳೆಗಳಿಗೆ ಏನು ಯಾವ ನ್ಯೂಟ್ರಿಯೆಂಟ್ ಕಡಿಮೆ ಇದೆ ಅದನ್ನೆಲ್ಲ ನೋಡ್ಕೋಬೇಕಂತಂದ್ರೆ ಪ್ರತಿ ಎರಡು ಅಥವಾ ಎರಡು ಅಥವಾ ಮೂರು ವರ್ಷಕ್ಕೊಮ್ಮೆ ನಾವು ಸಾಯಿಲ್ ಟೆಸ್ಟಿಂಗ್ ಮಾಡ್ರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಕಡಿಮೆ ಮಾಡ್ತಾ ಇರ್ಬೇಕು. ಕರೆಕ್ಟ್.
ಬಟ್ ಅದನ್ನ ಯಾರು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ.
ಮಾಡಲ್ಲ. ಹ್ಮ್ ಹ್ಮ್ ಹ್ಮ್
ಸೊ ಯಾವುದೋ ಒಂದು ಈ ಸದ ಹೇಳಿದ್ರಲ್ಲ ಇವರು ಒಂದ್ ಚೀಲ ಹೋಗಿಲ್ಲ ಎರಡು ಚೀಲ ಹಾಕಿದ್ರೆ ಕರೆಕ್ಟ್ ಆಗ್ಬಿಡುತ್ತೆ ಅಂತ ಹೇಳ್ಕಿದ್ರೆ, ಬಟ್ ಅಲ್ಲಿ ಕರೆಕ್ಟ್ ಆಗಿ ಆ ಪ್ಲಾಂಟಿಗೆ ಯಾವ ನ್ಯೂಟ್ರಿಯೆಂಟ್ ಬೇಕು ಅದೇ ನ್ಯೂಟ್ರಿಯೆಂಟ್ ಕೊಡ್ಲಿಲ್ಲ ಅಂತಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ರಿಸಲ್ಟ್ ಕೊಡಲ್ಲ, ಅದು ಇಳುವರಿ ಕೊಡಲ್ಲ.
ಹ್ಮ್ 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 ಕೊಡಲ್ಲ ಅಂದ್ರೆ ಇಳುವರಿ ಕೊಡಲ್ಲ.
ಅದು ಯಾವುದೇ ಈ ಸದ ಫಾರ್ ಎಕ್ಸಾಂಪಲ್ ನಿಮಗೆ ಯಾವುದೋ ಒಂದು ಪೊಟ್ಯಾಶ್ ಕಡಿಮೆ ಬಿದ್ದಿರುತ್ತೆ, ಅದು ಪೊಟ್ಯಾಶ್ ರೇಟ್ ಜಾಸ್ತಿ ಆಗಿದೆ ಅಂತ ಏಕೆಂದ್ರೆ ಅಲ್ಲಿ ಹೋಗಿ ಯೂರಿಯಾ ಹಾಕಿದ್ರೆ ಆ ಪೊಟ್ಯಾಶ್ ಕಂಟೆಂಟು ಯೂರಿಯಾ ಸಿಗಲ್ಲ, ಬೇಕಾಗಿರೋ ಸಿಗಲ್ಲ.
ಕರೆಕ್ಟ್. ಹ್ಮ್ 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 ಅಂದ್ರೆ ಬೇಕಾಗಿರೋದು ಸಿಗಲ್ಲ ಅದಕ್ಕೆ.
ಆ ಪೊಟ್ಯಾಶಿಗೆ ಏನ್ ಯಾವ ಒಂದು ಕೆಲಸ ಇರುತ್ತಲ್ಲ ನಿಂತಿರುತ್ತಲ್ಲ ಅದು ಪೊಟ್ಯಾಶ್ಗೆ ಕೊಟ್ಟರೆ ಅಷ್ಟೇನೆ ಸ್ಟಾರ್ಟ್ ಆಗೋದು.
ಹ್ಮ್ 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 ಹ್ಮ್
ಸೊ ಅಲ್ಲಿ ನಾವು ಯೂರಿಯಾ ಕೊಟ್ಟಕ್ಕಿಂತ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ ಆಗಲ್ಲ ಅದು.
ಹ್ಮ್ ಅಂದ್ರೆ ರೋಗನೇ ಬೇರೆ ಔಷಧಿನೇ ಬೇರೆ ಆದಂಗೆ ಆಗತ್ತೆ.
ಹೌದು ಹಾ ಹಾ
ಕರೆಕ್ಟ್. ಸೊ ಸರ್ ಇನ್ನೊಂದು ಕ್ವಶನ್ ನಂದು, ಏನಪ್ಪಾ ಅಂತಂದ್ರೆ ಈಗ ಜನರಲ್ ಆಗಿ nano urea, nano D A P ಎಲ್ಲ ಕಂಪ್ನಿಗಳದ್ದು ಬರುತ್ತೆ ಅಲ್ವಾ? ಈಗ ಜೈ ಕಿಸಾನ್ ಅಂತಂದ್ರೆ ಜೈ ಕಿಸಾನ್ ಮಾತ್ರ Nano urea, Nano urea ಆಮೇಲೆ Nano D A P ಬರಲ್ಲ.
ಹ್ಮ್ ಹೌದು ಹೌದು
ಸೊ ಬೇರೆ ಬೇರೆ ಕಂಪ್ನಿಗಳನ್ನ ಹೆಸರು ತಗೊಳ್ಳಲ್ಲ, ಆ, ಬೇರೆ ಬೇರೆ ಕಂಪ್ನಿಗಳದ್ದು ಬರುತ್ತೆ.
ಹ್ಮ್
ಸೊ ಇದನ್ನ ಇದಕ್ಕೆ ಎಲ್ಲ ಈಗ ನಾರ್ಮಲ್ ಎಲ್ಲರೂ ಅಂದ್ರೆ ಈಗ ಏನು ಬರುತ್ತೆ ಇದರಲ್ಲಿ ಏನು ಏಟ್ ಪರ್ಸೆಂಟ್ ಆಗಲಿ ಇನ್ನೊಂದು ಇದು ಬರುತ್ತೆ, ಎಲ್ಲದರಲ್ಲೂ ಸೇಮ್ ಬರುತ್ತಲ್ಲ?
ಹ್ಮ್ ಅಂದ್ರೆ ಈಗ ಆಕ್ಚುಲಿ ನಾನು ಹೇಳ್ದಂಗೆ ನಮ್ದು ಜೈ ಕಿಸಾನ್ ಕಂಪ್ನಿದು ಮತ್ತೆ ಬೇರೆ ಯಾವ್ದು ಇಫ್ಕೋದಾಗಿರ್ಬೋದು ಬರುತ್ತೆ, ಇಲ್ಲ Coromandel ಆಗಿರ್ಬೋದು, ಎಲ್ಲ ಬರುತ್ತೆ ಅದು.
ಹ್ಮ್ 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 ಹ್ಮ್
ಅದಕ್ಕೂ ಮತ್ತೆ ಈ ನಮ್ದು ಯಾವ ಬೇರೆ ಬೇರೆ ಕಂಪ್ನಿಗಳು ಒಂದೊಂದು ಪ್ರೊಡಕ್ಷನ್ ಮಾಡತಕ್ಕಂಥ ರೀತಿ ಏನಿರುತ್ತಲ್ಲ ಅದು ಸ್ವಲ್ಪ ಚೇಂಜ್ ಆಕೊಂತ ಹೋಗುತ್ತೆ.
ಹ್ಮ್ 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 ಚೇಂಜ್ ಇರುತ್ತೆ.
ಈ ಮೇಜರ್ ಅಂದ್ರೆ ಬೇರೆ ಕಂಪ್ನಿಗಳದ್ದು ನಮ್ದು ಪರ್ಟಿಕ್ಯುಲರ್ ಆಗಿ ನಮ್ ಜೈ ಕಿಸಾನ್ಗೂ ಡಿಫ್ರೆನ್ಸ್ ಏನಂತಂದ್ರೆ ನ್ಯಾನೋ ಪಾರ್ಟಿಕಲ್ ನ ತಯಾರು ಮಾಡ್ಬೇಕಾದ್ರೆ ಆ ಮೇಜರ್ ಆಗಿ ಒಂದು ಎರಡು ಆ, ರೀತಿ ಇದಾವೆ.
ಹಾ. ಹಾ.
ಅಂದ್ರೆ ಒಂದೇದು ಯಾವಂದ್ರೆ ಕೆಮಿಕಲ್, ಇನ್ನೊಂದು ಬಯೋಲಾಜಿಕಲ್ ಅಂತ ಎರಡು ಬರ್ತವೆ.
ಹ್ಮ್ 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 ಬಯಾಲಜಿಕಲ್. ಹ್ಮ್
ಸೊ ಬೇರೆ ಕಂಪ್ನಿಗಳು ಯಾವ್ದು ಇಫ್ಕೋ ಇರ್ಬೋದು ಮತ್ತೆ Coromandel ಆಗಿರ್ಬೋದು, ಅವ್ರದ್ದು ಕೆಮಿಕಲ್ ಒಂದು ರಿಡಕ್ಷನ್ ಮೂಲಕ ಕೆಮಿಕಲ್ ಯೂಸ್ ಮಾಡ್ಕೊಂಡು ನ್ಯಾನೋ ಪಾರ್ಟಿಕಲ್ ಅನ್ನ ತಯಾರು ಮಾಡ್ತಾರೆ.
ಹ್ಮ್ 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 ಹ್ಮ್
ನಮ್ದು ಜೈ ಕಿಸಾನ್ ಏನಂತಂದ್ರೆ ಮೇಜರ್ ಆಗಿ ಬಯೋಲಾಜಿಕಲ್ ಪ್ರಾಸೆಸ್ ಅನ್ನ ಯೂಸ್ ಮಾಡ್ಕೊಂಡು ನ್ಯಾನೋ ಪಾರ್ಟಿಕಲ್ ಅನ್ನ ತಯಾರು ಮಾಡಿರ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಹಾ ನಮ್ದು ಏನಂತಂದ್ರೆ ಇಲ್ಲಿ ನೋಡ್ಬೋದು ನೀವು ಬಾಟಲ್ ಮೇಲೆ ಮೆನ್ಷನ್ ಮಾಡಿರ್ತಾರೆ ಆಲ್ರೆಡಿ ಇಲ್ಲಿ ವಿತ್ ಗ್ರೀನ್ ನ್ಯಾನೋ ಬಯೋಟೆಕ್ನಾಲಜಿ ಅಂತ ಐತಿ.
ಹಾಂ. ಹ್ಮ್ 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 ಹ್ಮ್
ಬಯೋಟೆಕ್ನಾಲಜಿ ಅಂತಂದ್ರೆ ಇದು ಸೊ ನ್ಯಾಚುರಲ್ ಆಗಿ ಯೂಸ್ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇದನ್ನ ನಾವು ಮೇಜರ್ ಆಗಿ ಒಂದು ತೇರಿ ಟೆಕ್ನಾಲಜಿ ಅಂತ ಬರುತ್ತೆ, ಯಾವುದು ಟಾಟಾ ಎನರ್ಜಿ ರಿಸೋರ್ಸ್ ಅಂತ ಏನೋ ಒಂದು ಕಂಪ್ನಿ ಇದೆಲ್ಲ, ಅವರು ಪ್ರೊಡಕ್ಷನ್ ಮಾಡಿ ಇದನ್ನ ಬಯೋಲಾಜಿಕಲ್ ಪ್ರೊಸೆಸ್ ಇಂದ ತಯಾರು ಮಾಡಿರ್ತಕ್ಕಂಥದ್ದು ಇದು.
ಹ್ಮ್ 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 ಓಕೆ ಓಕೆ.
ಸೊ ಅವ್ರದ್ದು ಕೆಮಿಕಲ್ ಪ್ರೊಸೆಸ್, ನಮ್ದು ಬಯೋಲಾಜಿಕಲ್ ಪ್ರೊಸೆಸ್, ಎರಡು ಮೇಜರ್ ಡಿಫ್ರೆನ್ಸಸ್.
ಹ್ಮ್ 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 ಸೊ ಇದರಲ್ಲಿ ಕೂಡ ಪ್ರೊಸೆಸ್ಗಳಿರುತ್ತೆ, ಅಂದ್ರೆ ಇದು ಮ್ಯಾನುಫ್ಯಾಕ್ಚರಿಂಗ್ ಇದರಲ್ಲಿ.
ಹೌದೌದು. ಅಂದ್ರೆ ಅದೇ ಮ್ಯಾನುಫ್ಯಾಕ್ಚರ್ ಅಂದ್ರೆ ಯಾವ ರೀತಿ ನೀವು ನ್ಯಾನೋ ಪಾರ್ಟಿಕಲ್ ಅನ್ನ ಯಾವ ರೀತಿ ಡಿವೈಡ್ ಮಾಡ್ತೀರಾ, ಅಂದ್ರೆ ಯಾವ ರೀತಿ ತಯಾರು ಮಾಡ್ತೀರಾ ಅನ್ನೋದಕ್ಕೆ ಎರಡು ಪ್ರೊಸೆಸ್ ಬರ್ತವೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ನಮ್ದು ಅಡ್ವಾಂಟೇಜಸ್ ಏನಪ್ಪಾ ಅಂತಂದ್ರೆ ಈಗ ನೀವು ಯಾವುದೋ ಒಂದು ಸ್ಪ್ರೇ ಮಾಡ್ಬೇಕಾದ್ರೆ ಯಾವ ಬರೀ ನಾವು ನ್ಯಾನೋ ಡಿಪಿ ಒಂದೇ ಸ್ಪ್ರೇ ಮಾಡ್ರಿ, ನಾನು ಯೂರಿಯಾ ಒಂದೇ ಸ್ಪ್ರೇ ಮಾಡ್ರಿ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಈಗ ಅವ್ರು ಯಾವುದೋ ಒಂದು ಕೀಟನಾಶಕ ಸ್ಪ್ರೇ ಮಾಡ್ತಿರ್ತಾರೆ ಅಥವಾ ಶಿಲೀಂಧ್ರನಾಶಕ ಸ್ಪ್ರೇ ಮಾಡ್ತಿರ್ತಾರೆ, ಶಿಲೀಂಧ್ರನಾಶಕ ಅದ್ರ ಜೊತೆ ಮಿಕ್ಸ್ ಮಾಡಿ ಕೂಡ ನೀವು ಸ್ಪ್ರೇ ಮಾಡಬಹುದು.
ಹ್ಮ್ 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 ಓಹೋ ಹೋ ಹೋ
ಹಾ ಯಾವುದೇ ತರಹದ ಡಿಸ್ಅಡ್ವಾಂಟೇಜಸ್ ಬರಲ್ಲ ಅಂತ ಇಲ್ಲ.
ಡಿಸ್ಅಡ್ವಾಂಟೇಜಸ್ ಇಲ್ಲ. ಆಮೇಲೆ ಸರ್ ನೀವು ಹೇಳಿದ್ರಲ್ಲ ಈಗ ಕೀಟನಾಶಕ ಕೂಡ ಇದ್ರ ಇದ್ರ ಜೊತೆಗೆ ಬೆರೆಸಿ ಅಂತಂದ್ರೆ ಮಿಕ್ಸ್ ಮಾಡಿ ನೀವು ಸಿಂಪಡಣೆ ಮಾಡ್ಬೋದು ಅಂತ ಹೇಳಿದ್ರಿ ಅಲ್ವಾ?
ಹಾ ಹಾ ಹೌದು.
ಸೊ ಬೇರೆದು ಅಂದ್ರೆ ಬೇರೆ ಕಂಪ್ನಿಗಳದ್ದು ಏನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ಅಂದ್ರೆ ಏನ್ Nano urea ಇದೆ, ಸೊ ಅವುಗಳಲ್ಲಿ ಕೂಡ ಅದೇ ತರ ಪ್ರೊಸೆಸ್ ಇಲ್ಲ?
ಹಾ ಇಲ್ಲ, ಬೇರೆ ಕಂಪ್ನಿದು ನಂಗೆ ಅಷ್ಟು ಐಡಿಯಾ ಇಲ್ಲ.
ಓಕೆ.
ಅದು ಕೆಮಿಕಲ್ ಎನರ್ಜಿ ಕೆಮಿಕಲ್ ಯೂಸ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ ಯಾವ ಥರ ರಿಯಾಕ್ಟ್ ಮಾಡ್ತು ಅಂತ.
ಹ್ಮ್ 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 ಹ್ಮ್
ಸೊ ಇದು ನಮ್ದು ನೀವು ಮಿಕ್ಸ್ ಮಾಡ್ಕೊಂಡು ಕೊಡ್ಬೋದು, ಸ್ಪ್ರೇ ಮಾಡ್ಬೋದು.
ಮಿಕ್ಸ್ ಮಾಡ್ಕೊಂಡು ಹೊಡಿಬೋದು. ಓಕೆ ಸರ್. ಸ್ನೇಹಿತರೆ, ಇಷ್ಟೊತ್ತು ನಮ್ಮ ಜೊತೆ ಆ, ಕೂತ್ಕೊಂಡು ಹೆಚ್ಚು ಕಡಿಮೆ ಆ, ನಮ್ಮ ಕ್ವಶನ್ಗಳಿಗೆ ಪ್ರತಿಯೊಂದು ಕ್ವಶನ್ಗಳಿಗೂ ಅತಿ ವಿಸ್ತಾರವಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಭೀಮಾಶಂಕರ್ ಸರ್. ಆಮೇಲೆ ಆಮೇಲೆ ಇನ್ನೊಂದು ನಮ್ಮ ಆ, ಏನ್ ವಿಡಿಯೋ ಮಾಡ್ತಿರೋದು ಪ್ಲೇಸ್ ಬಂದು ನಮ್ಮ ಅನ್ನಪೂರ್ಣ ಟ್ರೇಡರ್ಸ್ ಹಳಿಯಾದಲ್ಲಿ. ಸೊ ಅವ್ರಿಗೂ ಕೂಡ ಈ ವಿಡಿಯೋ ಮೂಲಕ ಅಂದ್ರೆ ನನ್ನನ್ನ ಅಂದ್ರೆ ಇಲ್ಲಿ ಏನು ನಾನು ವಿಡಿಯೋ ಮಾಡ್ಲಿಕ್ಕೆ ಒಂಚೂರು ಸಣ್ಣ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಸರ್.